ಚಿಂತಾಮಣಿ ನಗರದ ಬಂಬೂ ಬಜಾರ್ ರೈಸ್ ಮಿಲ್ ಬಳಿಯ ಗೋಡನ್ನಲ್ಲಿ ಬುಧವಾರ ಸಂಜೆ ಆಕಸ್ಮಿಕವಾಗಿ ಬೆಂಕಿ ಹೊತ್ತಿಕೊಂಡು ಉರಿಯುತ್ತಿದ್ದನ್ನ ಕಂಡ ಸ್ಥಳೀಯರು ಕೂಡಲೇ ಅಗ್ನಿಶಾಮಕ ದಳದ ಸಿಬ್ಬಂದಿಗೆ ವಿಷಯ ಮುಟ್ಟಿಸಿದ್ದು, ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದು, ಆ ವೇಳೆಗಾಗಲೇ ಗೋಡನ್ನಲ್ಲಿದ್ದ ಮರದ ಸಾಮಗ್ರಿಗಳು ಸುಟ್ಟು ಕರಕಲಾಗುವುದರ ಜೊತೆಗೆ ಗೋಡನ್ನಲ್ಲಿದ್ದ ಬೆಕ್ಕೊಂದು ಸುಟ್ಟು ಕರಕಲಾಗಿದೆ.
ಇಲ್ಲಿ ನೋಡ್ಬೋದು, ಒಂದು ಸಿಲಿಂಡರ್ ಕೂಡ ಇದೆ. ಬೆಕ್ಕಾಗಿ ಒಂದು ಬೆಕ್ಕು ಕೂಡ ಒಳಗಡೆ ಪಾಪ ಸೇರ್ಕೊಂಡು ಅದು ಕೂಡ ತೀರ್ಕೊಂಡಿದೆ. ಬೆಂಕಿ ನಂದಿಸುವ ಕಾರ್ಯ ಭರ್ಜರಿ ಸಾಗ್ತಾ ಇದೆ. ಒಳಗಡೆ ಗ್ಯಾಸ್ ಸ್ಫೋಟ ಆಗಿದೆ, ಸಿಲಿಂಡರ್ ಸ್ಫೋಟ ಆಗಿದೆ. ಇನ್ನೂ ಖಚಿತ ಮಾಹಿತಿ ಇಲ್ಲ.
ಇನ್ನು ಬೆಂಕಿ ಯಾವ ಕಾರಣಕ್ಕೆ ಹೊತ್ತಿಕೊಂಡಿತು, ಗ್ಯಾಸ್ ಲೀಕ್ನಿಂದಲ ಅಥವಾ ವಿದ್ಯುತ್ ಅವಘಡದಿಂದ ಸಂಭವಿಸಿದೆಯಾ ಎಂಬುದು ಅಗ್ನಿಶಾಮಕ ದಳದ ಸಿಬ್ಬಂದಿ ಅಥವಾ ಪೊಲೀಸರ ತನಿಖೆಯಿಂದ ಮಾತ್ರ ಹೊರಬರಬೇಕಿದೆ. B Devappa, ENewsTV, Chintamani.